ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರ ಮಹಾಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನನ್ನು ಸ್ತುತಿಸಿ ಆರಾಧಿಸಿ ಕೊಂಡಾಡುವಂಥ, ಆತನ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ಒಂದು ಅಮೂಲ್ಯ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಭೂ ಪರಲೋಕಗಳ ಒಡೆಯನೇ, ಸಮಸ್ತ ಸೃಷ್ಟಿಗೆ ಕಾರಣಕರ್ತನೇ, ಆದಿ ಅಂತ್ಯವಿಲ್ಲದ ದೇವರೇ, ಜ್ಞಾನ ಸಂಪೂರ್ಣನೇ, ಪ್ರೀತಿ ಸ್ವರೂಪನೇ, ಆತ್ಮಸ್ವರೂಪನೇ, ಜ್ಯೋತಿ ಸ್ವರೂಪನೇ, ಸರ್ವಶಕ್ತನೇ, ಸರ್ವಯುಗಳ ಅರಸನೇ, ನನ್ನ ಬಂಡೆ, ನನ್ನ ಕೋಟೆ, ನನ್ನ ಗುರಾಣಿ ಆಗಿರುವ ಆತನೇ, ನನ್ನ ಚೈತನ್ಯ ಸ್ವರೂಪನೇ, ನನ್ನ ಶರಣನೇ, ನನ್ನ ವಿಮೋಚಕನೇ, ನಿಮಗೆ ಸ್ತೋತ್ರ, ಘನ, ಮಾನ, ಮಹಿಮೆ ಯಾವಾಗಲೂ ಉಂಟಾಗಲಿ ತಂದೆ ಯೇಸು ಕ್ರಿಸ್ತರ ಮುಖಾಂತರವಾಗಿ. ವಿಶೇಷವಾಗಿ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಾಕ್ಯಗಳನ್ನು ಧ್ಯಾನ ಮಾಡಿ ಸ್ವಾಮಿ, ಅದರಲ್ಲಿರುವಂಥ ಸತ್ಯವನ್ನು ತಿಳಿದುಕೊಂಡು ನಿಮ್ಮ ಮಗನ ಗುಣಲಕ್ಷಣಗಳನ್ನು ಬೆಳೆಸಿಕೊಳ್ಳಲು ನೀವು ತೋರಿಸಿದಂಥ ಈ ಅಮೂಲ್ಯ ಅವಕಾಶಕ್ಕಾಗಿ, ಮಾಡಿಕೊಟ್ಟಂಥ ಸಹಾಯಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೀವಿ ತಂದೆ. ವಿಶೇಷವಾಗಿ ಇದನ್ನು ಧ್ಯಾನ ಮಾಡುವಂಥ ಪ್ರತಿಯೊಂದು ಕುಟುಂಬವನ್ನು, ಆತ್ಮವನ್ನು ನಿನ್ನ ಕರಳಲ್ಲಿ ಒಪ್ಪಿಸಿಕೊಡ್ತೇವೆ. ನಮ್ಮೆಲ್ಲರನ್ನೂ ಆಶೀರ್ವದಿಸಿ ನಿಮ್ಮ ಪರಲೋಕದ ರಾಜ್ಯದಲ್ಲಿ ನಿಮ್ಮ ಮಗನ ಜೊತೆಯಲ್ಲಿ ಒಂದು ಚಿಕ್ಕ ಗುಂಪಾಗಿ ಆತನ ದೇಹಕ್ಕೆ ಅಂಗವಾಗಿ ಬಾಳುವಂತೆ ತಂದೆ ನಮ್ಮೆಲ್ಲರೂ ಒಂದು ಅವಕಾಶವನ್ನು ಒದಗಿಸಿಕೊಡಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಇರುವಂಥ ಯೇಸು ಕ್ರಿಸ್ತರ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡಿಕೊಳ್ಳೋಣ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪರಿಗ್ರಹಿಸೋಣ. ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಇಬ್ರಿಯರಿಗೆ ಬರೆದಂಥ ಪತ್ರಿಕೆ ಹತ್ತನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯ. ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮ ಎಲ್ಲ ನಿರೀಕ್ಷೆ, ನಮ್ಮ ಗುಣ ಆಗಲಿ ಅಥವಾ ಮುಂದಣ ಮಹಿಮೆಗಳಾಗಲಿ, ಇವೆಲ್ಲವೂ ದೇವರು ನಮಗೆ ಮಾಡಿರುವಂಥ ವಾಗ್ದಾನವೆಂಬ ಬುನಾದಿಗಳ ಮೇಲೆ ಅದು ಕಟ್ಟಿರುವಂಥ ಇದಾಗಿದೆ. ಈ ಬೆಲೆ ಕಟ್ಟಲಾಗಿರುವಂಥ ಕಟ್ಟಲಾಗದಂಥ ಒಂದು ಸತ್ಯವನ್ನು ನಾವು ಯಾವ ವಿಧದಲ್ಲಿಯೂ ಅಥವಾ ಯಾವ ಅಳತೆಯಲ್ಲಿಯೂ ಪರಸ್ಪರ ಅಂಗೀಕರಿಸುವ ಅಕ್ಷರಶಃ ಸತ್ಯವನ್ನು ಭದ್ರವಾಗಿ ಹಿಡಿದಿರುವುದಲ್ಲದೆ ಅದರ ಭಾವವನ್ನು ಸಹ ನಮ್ಮದಾಗಿಸಿಕೊಳ್ಬೇಕು. ಯಾಕಂದರೆ ನಾವು ಅದನ್ನು ಪ್ರೀತಿಸ್ತೇವೆ, ಇದು ವಾಸ್ತವ. ಅಲ್ಲದೆ ಸುಂದರವಾಗಿಯೂ ಮತ್ತು ಮಹಿಮೆಯಿಂದ ಕೂಡಿರುವಂಥ ಒಂದು ವಿಷಯ ಇದು. ಆದರೆ ಒಂದು ವಿಷಯವನ್ನು ನಾವು ಮಾತ್ರ ಮರಿಬಾರ್ದು ಅಂತಾರೆ. ಅದೇನೆಂದರೆ ಎಲ್ಲವನ್ನ ದೀರ್ಘಶಾಂತಿಯಿಂದ ಸಹಿಸಿಕೊಳ್ಳಬೇಕು. ಆಗ ನಾವು ಕ್ರಿಸ್ತಿಯ ಗುಣಗಳನ್ನು ಅಭ್ಯಾಸ ಮಾಡುವುದಕ್ಕೆ ಸಾಧ್ಯ ಆಗ್ತದೆ. ನಮಗೆ ಒದಗಿ ಬರುವಂಥ ಪರೀಕ್ಷೆಗಳನ್ನು, ಶೋಧನೆಗಳನ್ನು ಸಂತೋಷವಾಗಿ ಸ್ವೀಕರಿಸಲು ಸಾಧ್ಯ ಆಗುತ್ತೆ.
ತಾಳ್ಮೆ ಸಹಿಸಿಕೊಂಡ್ರೆ ಮಾತ್ರ. ನಮಗೆ ಒದಗಿ ಬರುವಂಥ ಕಷ್ಟಗಳು, ಹಿಂಸೆಗಳು ದೇವರು ತನ್ನ ಚಿತ್ತದಂತೆ ಇವುಗಳಿಗೆ ಅವಕಾಶವನ್ನು ಕೊಟ್ಟು ನಮ್ಮ ನಂಬಿಕೆಯನ್ನು ಪರೀಕ್ಷಿಸುವಾಗ ಅವುಗಳು ನಮ್ಮ ಪ್ರಮುಖವಾದ ಗುಣವನ್ನು ವೃದ್ಧಿಪಡಿಸಲಿಕ್ಕೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕೆಂದರೆ ಈ ಗುಣ ಒಂದು ಮಹತ್ವವಾಗಿದೆ. ಈ ಗುಣ ಇಲ್ಲದಲೇ ನಾವು ಪರಿಪೂರ್ಣ ಪ್ರೀತಿ ಉಳ್ಳವರಾಗಿರಲು ಅಥವಾ ಅದನ್ನು ಪಡೆಯಲು ಮುಂದುವರಿಯುತ್ತೇವೆ ಎಂದಾಗಲಿ ಸಾಧ್ಯವಿಲ್ಲ. ಇಲ್ಲಿ ತರ್ಜಿಮೆಯಾಗಿರುವಂಥ ಪ್ರತಿಜ್ಞೆ, ಪ್ರೊಫೆಷನ್ ಎಂಬ ಪದವನ್ನು ಪ್ರೊಫೆಸಿಂಗ್ ಅಥವಾ ಕನ್ಫೆಸಿಂಗ್, ಪಾಪ ನಿವೇದನೆ ಅಂತ ಇಲ್ಲಿ ಟ್ರಾನ್ಸ್ಲೇಟ್ ಮಾಡಿದರೆ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಬರುವಂಥ ನಂಬಿಕೆ ಎಂಬ ಪದದ ಅರ್ಥ ಸತ್ಯ ಎಂದು ಆಗಿದೆ. ಯೂದ ಮೂರನೇ ವಾಕ್ಯದಲ್ಲಿ ನಾವು ನೋಡ್ತೀವಿ, ಅಪೊಸ್ತಲನ ಉದ್ದೇಶ ಏನಂದರೆ ಅಥವಾ ಯೋಚನೆ ಏನಾಗಿದೆ ಅಂದರೆ, ನಮಗೆ ಪ್ರಕಟವಾಗಿರುವಂಥ, ಅಂದರೆ ನಮ್ಮ ವಶಕ್ಕೆ ಕೊಟ್ಟಿರುವಂಥ ಈ ಸತ್ಯವನ್ನು ನಿರ್ಭಯವಾಗಿ ಚಂಚಲ ಚಿತ್ತರಾಗದೆ ಜಾಗರೂಕತೆಯಿಂದ ಎಷ್ಟೇ ತೊಂದರೆ, ಹಿಂಸೆ, ಸಂಕಟ ಬಂದರೂ ಅದನ್ನು ಉಳಿಸಿಕೊಳ್ಬೇಕು ಅನ್ನುವಂಥದ್ದೇ. ಆದ್ದರಿಂದ ಈ ಯೋಜನೆಯನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ ಈ ಅಧ್ಯಾಯದಲ್ಲಿ ಕ್ರಿಸ್ತನು ಪರಿಶುದ್ಧ ಸ್ಥಳದಲ್ಲಿ ಮತ್ತು ಮಹಾಪರಿಶುದ್ಧ ಸ್ಥಳದಲ್ಲಿ ಇರುವುದನ್ನು, ನಂತರ ಯಾಜಕರು ಪರಿಶುದ್ಧ ಸ್ಥಾನದಲ್ಲಿ ಇರುವುದನ್ನು ತಿಳಿಸಿದ್ದಾರೆ. ಹಾಗೂ ದೀಪಸ್ತಂಭದಿಂದ ದೀಪಸ್ತಂಭದ ಪ್ರತಿ ಸಾಂಕೇತಿಕವಾಗಿ ಸಭೆಯನ್ನು ಪ್ರತಿನಿಧಿಸುವುದನ್ನು ಮತ್ತು ಸಭೆ ತನ್ನ ಸಾಮರ್ಥ್ಯದ ಪ್ರಕಾರ ಬೆಳಕು ಕೊಡುವುದನ್ನು, ಆ ಬೆಳಕು ಅಂಗಳಗಳಲ್ಲಿರುವುದಾಗಲಿ ಅಥವಾ ಪಾಳೆಯದಲ್ಲಿರುವುದಾಗಲಿ ಕೊಡದೆ ಪವಿತ್ರ ಸ್ಥಾನದಲ್ಲಿರುವವರಿಗೆ ಮಾತ್ರ ಅದು ಸೂಚಿಸ್ತದೆ. ಹೀಗಿರುವುದರಿಂದ ಯಾಜಕತ್ವದ ಕರ್ತವ್ಯವೇನೆಂದರೆ ದೇವರ ಆಳವಾದಂಥ ವಿಷಯಗಳಲ್ಲಿ ಒಬ್ಬರಿಗೊಬ್ಬರು ತಿಳುವಳಿಕೆ ಮತ್ತು ಜ್ಞಾನವನ್ನು ವಿತರಣೆ ಮಾಡಬೇಕು. ಹೀಗೆ ನಂಬಿಕೆಯಿಂದ, ನಿಶ್ಚಂಚಲತೆಯಿಂದ ಈ ಒಂದು ಶುಭ ಕಾರ್ಯವನ್ನು ಸತತವಾಗಿ ಮಾಡುವವರನ್ನು ದೇವರು ತಾನು ವಾಗ್ದಾನ ಮಾಡಿದ ಆಶೀರ್ವಾದದಿಂದ ತುಂಬಿಸ್ತಾರೆ ಅಂತ ನಾವು ನೋಡ್ತೀವಿ. ಆದ್ದರಿಂದ ದೇವರು ನಂಬಿಗಸ್ತರೆಂದು ಮತ್ತು ಎಲ್ಲ ಸಂದರ್ಭಗಳಲ್ಲಿ ಆತನು ತನ್ನ ವಾಗ್ದಾನಗಳನ್ನು ನೆರವೇರಿಸಲಿಕ್ಕೆ ನಂಬಿಗಸ್ತರಾಗಿದ್ದಾನೆ, ಬದ್ಧರಾಗಿದ್ದಾನೆ ಅಂತ ಇದು ತಿಳಿಸ್ತದೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮ ನಿರೀಕ್ಷೆ ಏನು ಅಂತ ನಮಗೆಲ್ಲ ಗೊತ್ತಿದೆ. ಏನು ನಮ್ಮ ನಿರೀಕ್ಷೆಗಳು ಅಂತಂದರೆ, ನಾವು ಕ್ರಿಸ್ತನ ಜೊತೆ ಪರಲೋಕದಲ್ಲಿ ಸೇರಬೇಕು, ದೇವರೊಂದಿಗೆ ಜೀವಿಸಬೇಕು ಅನ್ನೋದೇ ನಮ್ಮ ನಿರೀಕ್ಷೆ. ನಾವು ಏನು ಪಾಪವನ್ನು ಒಪ್ಪಿಕೊಂಡು ದೇವರ ಬಳಿಯಲ್ಲಿ ಬಂದು ಆತನ ರಕ್ತದಿಂದ ತೊಳೆದುಕೊಂಡಾಗ ಆತನು ನಮ್ಮ ರಕ್ಷಣೆ ಕೊಟ್ಟಿದ್ದಾರೆ ನಮಗೆ. ಇದನ್ನು ಕೊನೆಯವರೆಗೂ ಕಾಪಾಡಿಕೊಂಡ್ರೆ, ತಾಳಿಕೊಂಡ್ರೆ ನಿನಗೆ ನಿತ್ಯ ಜೀವ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ. ಅದನ್ನು ನಾವು ಅನುಮಾನವಿಲ್ಲದೆ, ಇದನ್ನೇ ನಿಶ್ಚಂಚಲರಾಗಿ ಅಂತ ಹೇಳಿದ್ದಾರೆ. ಅನುಮಾನವಿಲ್ಲದೆ ನಾವೇನು ಮಾಡು, ಒಪ್ಪಿಕೊಂಡು ನಡಿಬೇಕು. ಯಾಕಂದರೆ ಆಗಿದ್ದರೆ ಮಾತ್ರ ಆ ಪದವಿ ಪಡೆಯೋದಕ್ಕೆ ಸಾಧ್ಯ ಅಂತಾರೆ. ಅಷ್ಟು ಮಾತ್ರವಲ್ಲ, ನಮಗೆ ಕೊಡುತ್ತೇನೆಂದು ಹೇಳಿದಂಥ ರಕ್ಷಕನು ಲೋಕದವರಂತೆ ಎರಡು ಮಾತ್ರವನಲ್ಲ, ನಮ್ಮ ದೇವರು ಎರಡು ಮಾತ್ರವರಲ್ಲ. ಮತ್ತು ಆತನು ನಮ್ಮ ಬಲಹೀನತೆಗಳ ಬಗ್ಗೆ ಚೆನ್ನಾಗಿ ತಿಳಿದಿದ್ದಾರೆ. ಬೇಕಂತ ಪಾಪ ಮಾಡೋರಲ್ಲ ಇವರು, ಬಿದ್ದು ಹೋದಂಥ ಆದಾಮನ ಸಂತಾನದವರು, ಆ ಅಪರಿಪೂರ್ಣತೆ ಉಳ್ಳವರು ಅಂತ ಅವ್ರಿಗೆ ಮಣ್ಣು ಧೂಳು ಅಂತ ಗೊತ್ತು ಅಂತ ನಮಗಾಗಿ ವಾದ ಮಾಡುವಂಥ ಲಾಯರ್, ಅಡ್ವೊಕೇಟ್ ಆಗಿದ್ದಾರೆ ಅವರು. ಮತ್ತು ನಮ್ಮ ಥರನೇ ಎಲ್ಲ ವಿಷಯಗಳಲ್ಲಿ ಶೋಧನೆಗೆ ಗುರಿಯಾಗಿ ಪಾಪ ಮಾತ್ರ ಮಾಡದೆ ಅನುಭವವುಳ್ಳಂಥ ಯಾಜಕರು ಆಗಿದ್ದಾರೆ, ಮಹಾಯಾಜಕರು. ಆದ್ದರಿಂದ ನಾವು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಮ್ಮನ್ನು ಕ್ಷಮಿಸ್ತಾರೆ, ನಮ್ಮನ್ನು ಕರುಣಿಸ್ತಾರೆ ಅಂತ ತಿಳ್ಕೊಂಡು ನಾವು ಯಾವಾಗಲೂ ಆತನ ಕೃಪಾಸನದ ಮುಂದೆ ಮಂಡಿಯೂರಿ ಪ್ರಾರ್ಥನೆ ಮಾಡ್ಬೇಕು. ನಾವು ಆತನ ಬಳಿಗೆ ಹೋಗ್ಬೇಕು. ನಾವು ನಮಗೋಸ್ಕರ ಅವರು ಏನು ಮಾಡ್ತಾರೆ, ವಾದ ಮಾಡ್ತಾರೆ ತಂದೆ ಹತ್ರ. ಇವರು ನನ್ನವರು, ಇವರು ನಂಬಿಗಸ್ತರು, ಇವ್ರ ಬಗ್ಗೆ ನನಗೆ ಗೊತ್ತಿದೆ ಅಂತ ನಮ್ಮ ಬಗ್ಗೆ ಇದು ಮಾಡ್ತಾರೆ. ಅದರಿಂದ ನಾವೇನು ಮಾಡಬೇಕು, ತಂದೆ ಹತ್ರ ಕ್ಷಮೆ ಇದೆ, ಕರುಣೆ ಇದೆ ಅಂಥೇಳಿ ನಮ್ಮ ಬಲಹೀನತೆಗಳ ಬಗ್ಗೆ ನಾವು ಪಾಪ ವಿಮೋಚನೆಯನ್ನು ಇದನ್ನು ಮಾಡಿಕೊಳ್ಬೇಕು, ಅರಿಕೆ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಒಂದು ಕೋರಿಂತ ಒಂದನೇ ಅಧ್ಯಾಯ ಇಪ್ಪತ್ತಾರರಲ್ಲಿ ನಾವು ನೋಡಬೇಕಾದ್ರೆ ಕೆಲವು ವಾಕ್ಯಗಳನ್ನು. ಆದ್ದರಿಂದ ದೇವರು ನಿಮ್ಮನ್ನು ಕರೆದಾಗ ಎಂಥವ್ರನ್ನ ಕರೆದ್ರು ಅನ್ನೋದನ್ನ ಸ್ವಲ್ಪ ಆಲೋಚನೆ ಮಾಡಿ. ಯಾವುದಕ್ಕೂ ಬಾರದಂಥವ್ರು, ಹೊಲಸು ನಡತೆ ಇಳ್ಳಂಥವ್ರು, ಅವಿಧೇಯರಾಗಿದ್ದರು, ಅಜ್ಞಾನಿಗಳಾಗಿದ್ದರು, ಅಂಧಕಾರದಲ್ಲಿದ್ದಂಥವ್ರು, ಲೋಕ ಎಲ್ಲ ಕೈ ಬಿಡಲ್ಪಟ್ಟಂಥವ್ರಾಗಿದ್ದರು, ಬಲಹೀನರಾಗಿದ್ದರು. ಅಂಥವ್ರನ್ನ ಕರೆದು ಬೆಲೆ ಕಟ್ಟಲಾರದಂಥ ಈ ಒಂದು ಸತ್ಯನ ನಮ್ಮ ಕೈಗೆ ಕೊಟ್ಟಿದ್ದಾರಲ್ವ, ಅದನ್ನು ನಾವು ಕಳ್ಕೊಳ್ಳದೆ ಅದನ್ನು ನಮ್ಮದಾಗಿಸಿಕೊಳ್ಬೇಕು. ಅದನ್ನು ಯಾವುದಕ್ಕೆ ಬಾರದಂಥ ನಮಗೆ ವಶಕ್ಕೆ ಕೊಟ್ಟಿರೋದ್ರಿಂದ ನಾವು ತುಂಬ ಜವಾಬ್ದಾರಿಯಿಂದ ಕಾಪಾಡಿಕೊಳ್ಳೋದು ನಮ್ಮ ಕರ್ತವ್ಯ ಕೂಡ ಆಗಿದೆ ಕರ್ತನಲ್ಲಿ ಪ್ರಿಯರೇ. ಹಾಗೆ ಹೇಗೆ ಕಳ್ಕೊಳ್ತೀವಿ ಅಂತ ನಾವು ನೋಡೋದಾದರೆ, ಅನೇಕ ಸುಳ್ಳು ಬೋಧಕರುಗಳು, ತೋಳಗಳು ನಮ್ಮನ್ನು ವಂಚಿಸ್ತವೆ, ಯಾಮಾರಿಸ್ತವೆ. ನರಿಗಳಿದ್ದಾವೆ, ನರಿ ಮರಿಗಳಿದ್ದಾವೆ. ಅಂದರೆ ಏನವು ನರಿಮರಿಗಳು? ನಮ್ಮಲ್ಲೇ ಇರುವಂಥ ಕೆಲವು ಶರೀರದ ಭಾವನೆಗಳು, ಕರ್ಮಗಳು, ಆಲೋಚನೆಗಳು, ಪಾಪಗಳು, ನಮ್ಮ ತಾತ್ಸಾರದ ಮನೋಭಾವನೆ ಆಗ್ಬೋದು, ಲೋಕದ ಚಿಂತೆಗಳಾಗ್ಬೋದು, ಆಶಾಪಾಶಗಳಾಗ್ಬೋದು, ಲೋಕದ ವ್ಯಾಮೋಹ, ಇವುಗಳಿಂದ ನಾವೇನಾಗ್ತೀವಿ, ಕಳಕೊಳ್ಳುವಂಥ ಸಾಧ್ಯತೆ ಇರ್ತವೆ. ಅಷ್ಟೇ ಅಲ್ಲ, ಕಷ್ಟ ಸಂಕಟಗಳು ಬಂದಾಗ ಇವುಗಳಿಂದ ದೂರ ಆಗುವಂಥ ಸಾಧ್ಯತೆ ಹೆಚ್ಚಿರ್ತವೆ, ನಂಬಿಕೆ ಕಡಿಮೆಯಾಗುವಂಥ ಸಾಧ್ಯತೆ ಇರ್ತವೆ. ಆದ್ದರಿಂದ ಈ ಸತ್ಯವನ್ನು ಬಿಗಿಯಾಗಿ ಹಿಡಿದುಕೊಂಡ್ರೆ ನಿನಗೆ ನಿತ್ಯ ಜೀವ ಅಂತ ಹೇಳ್ತಾರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ನಾವು ಆದ್ದರಿಂದ ತುಂಬ ಎಚ್ಚರಿಕೆಯಿಂದ, ಭಯಭಕ್ತಿಯಿಂದ ಕಾಪಾಡಿಕೊಳ್ಳಬೇಕು ಇದನ್ನು. ಈ ಸತ್ಯವನ್ನು ನಮ್ಮ ಕೈ ಕೊಟ್ಟಿದ್ದಾರೆ, ಇದನ್ನು ಕೊನೆವರೆಗೂ ಕಾಪಾಡಿಕೊಂಡ್ರೆ ರಕ್ಷಣೆ ಅಂತ ಹೇಳ್ತಾರೆ. ಆದ್ದರಿಂದ ಎಫ್ ಎಸ್ ಆರು ಹದಿನಾಲ್ಕರಲ್ಲಿ ಹೇಳ್ತಾರೆ, ಸತ್ಯವೆಂಬ ನಡುಕಟ್ಟನ್ನು ಬಿಗಿಯಾಗಿ ಹಿಡಿದುಕೊಳ್ಬೇಕು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಏನು ಹೇಳ್ತಾರೆ? ಸತ್ಯವೆಂಬ ನಡುಕಟ್ಟನ್ನು ಬಿಗಿಯಾಗಿ ಹಿಡ್ಕೊಳ್ಬೇಕು. ಆ ಸತ್ಯನ ನಮ್ಮ ಕೈಯಲ್ಲಿ ಹೇಗೆ ಕಾಪಾಡ್ಕೊಳ್ತೀವಿ, ಅದರಲ್ಲಿ ಹೆಂಗೆ ನಿಂತ್ಕೊಳ್ತೀವಿ, ಹೆಂಗೆ ಅನುಸರಿಸ್ತೀವಿ ಅನ್ನುವಂಥದ್ದು ತುಂಬ ಮುಖ್ಯ ಆಗ್ತದೆ. ಇಲ್ಲಿ ಯಹೂದ್ಯರು ಮಹಾಯಾಜಕನನ್ನು ನಂಬಲೇ ಇಲ್ಲ. ಅವರು ಆ ರಕ್ಷಣೆಯನ್ನು ಅದರಿಂದ ಪಡ್ಕೊಳಕ್ಕೆ ಸಾಧ್ಯ ಆಗಲಿಲ್ಲ. ಅವರು ನಾವು ಕಾಣದೇ ಇದ್ದರೂ ಆತನನ್ನು ನಂಬಿದ್ದೇವೆ, ಕೊನೆಯವರೆಗೂ ಕಾಪಾಡಿಕೊಳ್ಳೋದು ದೊಡ್ಡ ಸಾಹಸದ ಕೆಲಸ. ಆತನನ್ನು ನಂಬಬೇಕು ನಾವು, ಮತ್ತು ಆತನನ್ನು ತಿಳಿದುಕೊಂಡಾಗ ಮಾತ್ರ ಇವೆಲ್ಲ ಸಾಧ್ಯ ಆಗ್ತದೆ. ಹೆಂಗೆ ಅಂತಂದರೆ, ಏನು ಒಳ್ಳೇದು ಮಾಡ್ತೀವೋ ಅದಕ್ಕೆ ಪ್ರತಿಫಲ ಕೊಡುವಂಥವ್ರು ನಮ್ಮ ಕರ್ತನೆ ಅಂತ ನಾವು ತಿಳ್ಕೊಳ್ಬೇಕು. ಈ ವಿಷಯದಲ್ಲಿ ಆತನ ಶಕ್ತಿ ಸಾಮರ್ಥ್ಯಗಳು, ಆತನ ಅರ್ಹತೆಗಳೇನು ತಿಳ್ಕೊಳ್ಬೇಕು. ಮತ್ತು ಆತನು ಪಕ್ಷಪಾತ ಮಾಡುವಂಥವ್ರು ಅಲ್ಲ ಅವರು ಅನ್ನೋದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನಾವು ಏನು ಕಾರ್ಯ ಮಾಡ್ತೀವಿ, ಏನು ಒಳ್ಳೇದನ್ನು ಮಾಡ್ತೀವಿ, ಅದಕ್ಕೆ ತಕ್ಕನಾಗಿ ಪ್ರತಿಫಲ ಖಂಡಿತ ಕೊಡ್ತಾರೆ. ಎಫ್ ಎಸ್ ಆರು ಎಂಟು ಒಂಬತ್ತರಲ್ಲಿ ಹೇಳ್ತಾರೆ ಈ ಒಂದು ವಾಕ್ಯಗಳನ್ನು. ಆಮೇಲೆ ಅಷ್ಟು ಮಾತ್ರವಲ್ಲ, ನಂಬಿಕೆಯನ್ನು ಸತ್ಯವನ್ನು ಕಾಪಾಡಿಕೊಳ್ಳೋದು ಅಂತಂದರೆ ಅದರ ವಿರುದ್ಧವಾಗಿ ಬರುವಂಥ ಶಕ್ತಿಗಳು, ಅವುಗಳ ವಿರುದ್ಧ ನಾವೇನು ಮಾಡ್ಬೇಕಂತೆ, ಸತತವಾಗಿ ನಾವು ಹೋರಾಟವನ್ನು ಮಾಡಬೇಕು ಅಂತ ಹೇಳ್ತಾರೆ. ಸತ್ಯ ಕೆಡಿಸೋದಕ್ಕೆ, ಸತ್ಯದಿಂದ ಬೀಳಿಸೋದಕ್ಕೆ ಈ ಲೋಕದಲ್ಲಿರುವಂಥ, ಪರಲೋಕದಲ್ಲಿ ಇರುವಂಥದ್ದು, ಅಂದರೆ ಪರಲೋಕ ಅಂದರೆ ತಂದೆಯ ದೇವರಲ್ಲ, ಆ ಒಂದು ಪರಲೋಕ ಅದು ಬೇರೆ. ಆದರೆ ವಾಯುಮಂಡಲದಲ್ಲಿ ಇರುವಂಥ ಶಕ್ತಿಗಳು, ದುಷ್ಟಶಕ್ತಿಗಳು, ಸೈತಾನನು ಮತ್ತು ಬಿದ್ದು ಹೋಗಿರುವಂಥ ದೇವದೂತರುಗಳ ದಂಡೇ ಇದೆ. ಅವು ನಮಗೆ ವಿರುದ್ಧವಾಗಿ, ನೀತಿಗೆ ವಿರುದ್ಧವಾಗಿ ನಮ್ಮನ್ನು ಸತ್ಯದಿಂದ ಬೀಳಿಸೋದಕ್ಕೆ ಸತತವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಹತ್ರ ಏನು ಮಾಡ್ತವೆ, ಹೊಂಚು ಹಾಕಿ ಕಾಯ್ತವೆ. ನಮಗೆ ನಾವು ನೋಡ್ತೀವಿ ಒಂದು ಪೇತ್ರ ಐದು ಎಂಟರಲ್ಲಿ, ಸೈತಾನನು ಯಾರನ್ನು ನುಂಗಲಿ ಅಂತ ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಕಾಯ್ತಾ ಇದ್ದಾನಂತೆ. ಯಾರನ್ನು ನುಂಗ್ಲಿ, ಯಾರನ್ನು ಬೀಳಿಸ್ಲಿ, ಇವತ್ತು ಯಾರನ್ನ ಸತ್ಯದಿಂದ ಕೆಳಗೆ ಬೀಳಿಸ್ಬೇಕು ಅಂತ ಅವನು ಸತತವಾಗಿ ಕಾಯ್ತಾನೆ. ಆದ್ದರಿಂದ ನಾವೆಲ್ಲರೂ ಕ್ರಿಸ್ತನ ಸೈನಿಕರು ತಾನೆ. ಆದ್ದರಿಂದ ನಾವು ಶಸ್ತ್ರಗಳನ್ನು ಯಾವುದೇ ಕಾರಣಕ್ಕೂ ಕಳಚಿಡಬಾರ್ದು. ಇದು ಆ ವೈರಿಗೆ ಗೊತ್ತಾಗ್ಬಿಟ್ರೆ ಅವನೇನು ಮಾಡ್ತಾನೆ, ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆಗ ಸೋಲು ಖಂಡಿತ ಆಗುತ್ತೆ. ಆದ್ದರಿಂದ ಯಾವ ಸಂದರ್ಭದಲ್ಲಿ ನಾವು ಕಳಚಿಡ್ತೀವಿ ಅಂತ ನಾವು ನೋಡೋದಾದರೆ, ಕಾಯಿಲೆಗಳು, ದುಃಖಗಳು, ಸಾವು ನೋವುಗಳು ಬಂದಾಗ, ಅಪಮಾನ ನಿಂದೆಗಳ ಸಮಯದಲ್ಲಿ, ನಷ್ಟ ಸಮಯದಲ್ಲಿ, ಒಟ್ಟಾರೆ ಈ ಶೋಧನೆಯ ಸಮಯಗಳಲ್ಲಿ ನಾವು ಶಸ್ತ್ರಗಳನ್ನು ಕಳಚಿ ಬಿಡ್ತೀವಿ. ಸ್ವಲ್ಪ ಸಮಯ ಆಮೇಲೆ ನೋಡ್ಕೊಳ್ಳೋಣ ಅಂತ. ಆದರೆ ಇದು ವೈರಿಗೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಇವೆಲ್ಲವನ್ನು ದೇವರು ನಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ಇವೆಲ್ಲ ಪರ್ಮಿಷನ್ ಕೊಟ್ಟವರೇ ಅಂತ ನಾವು ಅರ್ಥ ಮಾಡ್ಕೊಂಬೇಕು ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಆಗ ಲೋಕದವರು ಇಟ್ಟಿರುವಂಥ ನಂಬಿಕೆಗೂ ನಾವು ಇಟ್ಟಿರುವಂಥ ನಂಬಿಕೆಗೂ ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾರೆ ಅಂತ ವ್ಯತ್ಯಾಸ ತಿಳಿಯೋದಕ್ಕೆ ದೇವರು ಇವೆಲ್ಲ ಮಾಡ್ತಾ ಇದ್ದಾರೆ. ಯಾಕೆಂದರೆ ಲೋಕದವ್ರಿಗೆ ಬಂದಂಗೆ ಸಾವು ನೋವು ಕಷ್ಟ ನಷ್ಟ ನಮಗೂ ಬರುತ್ತೆ. ಆದರೆ ನಮಗೂ ಅವ್ರಿಗೂ ವ್ಯತ್ಯಾಸ ಏನು? ಇವರು ಯಾರ ಮೇಲೆ ನಂಬಿಕೆ ಇಟ್ಟಿದ್ದಾರೆ? ಲೋಕ ನಂಬಿದಾರ, ಲೋಕದವ್ರು ನಂಬಿದಾರ, ದುಡ್ಡು ಕಾಸು ನಂಬಿದಾರ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರಾ? ಒಂದು ದಿನ ಎಲ್ರಿಗೂ ಪುನರುತ್ಥಾನ ಐತೆ ಅಂತ ಗೊತ್ತು, ಒಂದು ದಿನ ಎಲ್ಲ ಕಳ್ಕೊಂಡ್ರು ದೇವ್ರು ಕೊಡ್ತಾರೆ ಅಂತ ಗೊತ್ತು, ಲೋಕದಲ್ಲಿ ಇರೋದೆಲ್ಲ ವೇಸ್ಟು ನಷ್ಟ, ಅದೆಲ್ಲ ಒಂದಿನ ನಾಶ ಆಗ್ತದೆ ಅಂತ ಗೊತ್ತು. ಆದರೂ ಇವೆಲ್ಲವುಗಳ ಮೇಲೆ ವ್ಯಾಮೋಹವನ್ನು ಇಡ್ತೀವಿ. ಆದರೆ ಯೇಸು ಕ್ರಿಸ್ತರು ಹೇಳ್ತಾರೆ, ನನ್ನ ಶಿಷ್ಯನಾಗಬೇಕು ಅಂದರೆ ಇವೆಲ್ಲವನ್ನು ತ್ಯಾಗ ಮಾಡಬೇಕು, ಬಿಡಬೇಕು, ಹಾಗೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ನಾವು ಯಾವ ರೀತಿ ಇರಬೇಕಪ್ಪ ಅಂದರೆ ಯೋಬನಂತೆ, ದಾವೀದನಂತೆ, ದಾನಿಯೇಲನಂತೆ, ಅನನ್ಯ, ಅಜರ್ಯ, ಮಿಶಾಯೇಲರಂತೆ ದೃಢವಾಗಿ ನಿಂತ್ಕೊಳ್ಬೇಕು ಅಂತಾರೆ. ಅಂದರೆ ಸತ್ಯದಲ್ಲಿ ನಾವು ಹೆಂಗಿರ್ಬೇಕಪ್ಪ ಅಂದರೆ ದೃಢವಾದಂಥ, ನಾವು ಚಂಚಲತೆ ಇಲ್ಲದಂಥ ಒಂದು ಮನಸ್ಸಿನಿಂದ, ಹೃದಯದಿಂದ ನಾವೇನಾಗಿರ್ಬೇಕಂತೆ ಜೀವಿಸಬೇಕು, ನಡೆಸ್ ನಡಿಬೇಕು ನಾವು ಆ ರೀತಿಯಾಗಿ. ಇಲ್ಲಿ ಎರಡು ಮನಸ್ಸು ಮಾಡದೆ ಇದನ್ನು ಸ್ವೀಕರಿಸು ಅಂತಾರೆ. ಈ ಒಂದು ವಿಷಯಗಳನ್ನು, ಈ ಒಂದು ಸತ್ಯವನ್ನು ನಾವು ಎರಡು ಮನಸ್ಸು ಮಾಡಬಾರ್ದು. ಯಾಕೆಂದರೆ ಕೊಡ್ತಾರೋ ಸಿಗುತ್ತೋ ಇಲ್ವೋ ಈ ಥರದ್ದು ಮಾಡಬಾರ್ದು. ನಂಬಿಗಸ್ತರು, ನಂಬಿಕೆಯುಳ್ಳಂಥ ರಕ್ಷಕನಾಗಿದ್ದಾರೆ ಅವರು ಅಂತ ನಾವು ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಆದ್ದರಿಂದ ದೇವರು ಸಿದ್ಧ ಮಾಡಿದಂಥ ಇಂಥ ಒಂದು ಜ್ಞಾನ ಇದು, ಸತ್ಯ ಸಂಕಲ್ಪಗಳು ಇವು. ಇವುಗಳು ಈ ಲೋಕದಲ್ಲಿ ಯಾರೂ, ಯಾವ ರಾಜರುಗಳು, ಅಧಿಕಾರಿಗಳು, ಜ್ಞಾನಿಗಳು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಒಂದು ಕೊರಿಂಥ ಎರಡು ಎಂಟು ಒಂಬತ್ತರಲ್ಲಿ ಈ ವಿಷಯ ಹೇಳ್ತಾರೆ. ಒಂದು ವೇಳೆ ಗೊತ್ತಾಗ್ಬಿಡ್ತಾರೆ ಅವರು ನಮ್ಮ ಕರ್ತನನ್ನು ಶಿಲ್ಬೆಗೆ ಹಾಕ್ತಕ್ಕೆ ಸಾನ್ಸನೇ ಇರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಹತ್ತರಲ್ಲಿ ಹೇಳ್ತಾರೆ, ನಮಗಾದರೂ ದೇವರು ತನ್ನ ಆತ್ಮನ ಮುಖಾಂತರ ಏನು ಮಾಡಿದ್ರು, ತಿಳಿಯಪಡಿಸಿದ್ದಾರೆ ಅಂತ. ಕೊಲಸ್ಯ ಒಂದು ಇಪ್ಪತ್ತ್ಮೂರಲ್ಲಿ ಹೇಳ್ತಾರೆ, ನೀವು ಕೇಳಿದಂಥ ಆಕಾಶದ ಕೆಳಗೆ ಸರ್ವಸೃಷ್ಟಿಗೆ ಸಾರಲ್ಪಟ್ಟಂಥ ಈ ಸುವಾರ್ತೆ ಅದರಿಂದ ಉಂಟಾದ ನಿರೀಕ್ಷೆಯನ್ನು ಬಿಟ್ಟು ಬಿಡದೆ ತೊಲಗಿ ಹೋಗದೆ ಅಸ್ಥಿವಾರದ ಮೇಲೆ ನಿಂತು ಸ್ಥಿರವಾಗಿ ನಂಬಿಕೆಯಲ್ಲಿ ನೆಲೆಗೊಂಡಿರುವುದಾದರೆ ಆ ಪದವಿ ನಿಮಗೆ ಪ್ರಾಪ್ತ ಆಗುತ್ತೆ ಅಂತಾರೆ. ಅಂದರೆ ಆ ಸುವಾರ್ತೆಯಿಂದ ನಮಗೇನು ನಿರೀಕ್ಷೆ ಸಿಕ್ತಪ್ಪ ಅಂದರೆ, ನಮಗೆ ಈ ಲೋಕ ಶಾಶ್ವತ ಅಲ್ಲ, ಸತ್ತ ಮೇಲೆ ನಿಜವಾದ ಜೀವಿತ ಅದು ಶಾಶ್ವತ. ಅದಕ್ಕಾಗಿ ನಾವು ಒಂದು ಹೋರಾಟ ಮಾಡಿ ಜಯಗಳಿಸಿದ್ರೆ ಕ್ರಿಸ್ತನಂತೆ ಪುನರುತ್ಥಾನ, ಶಾಶ್ವತ ಸಂತೋಷ, ಸಮಾಧಾನ, ನಿತ್ಯ ಜೀವ ಸಿಗುತ್ತೆ ಅಂತ ನಿರೀಕ್ಷೆ. ಇದನ್ನು ಬಿಟ್ಟು ಬಿಡದೆ ತೊಲಗಿ ಹೋಗದೆ ಅಸ್ಥಿವಾರ ಅಂದರೆ ಯೇಸು ಕ್ರಿಸ್ತರು ಹೇಳಿದಂಥ ಮಾತು, ವಾಕ್ಯ, ಅವರು ನಡೆದಂಥ ದಾರಿ, ಆಜ್ಞೆ, ವಾಗ್ದಾನ, ಇದರಲ್ಲಿ ಏನೇ ಬಂದರೂ ಬೀಳದಂತೆ ಸ್ಥಿರವಾಗಿ ನಿಂತರೆ ಆ ಪದವಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಅಮೂಲ್ಯವಾದಂಥ ವಾಗ್ದಾನವನ್ನು ಬೆಳೆ ಬೆಳಗ್ಗೆ ನಮಗೆ ತಂದೆಯ ದೇವರು ಕೊಟ್ಟು ನಮ್ಮನ್ನು ಬಲಪಡಿಸಿ ತನ್ನ ಪವಿತ್ರಾತ್ಮದಿಂದ ನಮ್ಮನ್ನು ಬಲಪಡಿಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಅದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ಕೃತಜ್ಞತೆಯನ್ನು ಸಲ್ಲಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಗಳಸನು, ತನ್ನೊಬ್ಬನೇ ಅಮರತ್ವವುಳ್ಳವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವರು, ಮನುಷ್ಯರು ಕಾಣಲಾರದವಂತೂ ಕಂಡಿರಲಾರದವರು ಆಗಿರುವಂಥ ನಮ್ಮ ಪರಲೋಕ ತಂದೆಯೇ, ನಿಮ್ಮ ಪೂಜ್ಯವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆಯನ್ನು ಸಲ್ಲಿಸ್ತೇವಪ್ಪ. ಕೇಳಿದಂಥ ಮಾತುಗಳನ್ನು, ಅಧ್ಯಯನ ಮಾಡಿದಂಥ ವಿಷಯಗಳನ್ನು ಹೌದು ಸ್ವಾಮಿ, ಗಂಭೀರವಾಗಿ ನಾವು ಪರಿಗ್ರಹಿಸಿಕೊಂಡು ಅದನ್ನು ನಾವು ಮಾಡಿದಂಥ, ಕೊಟ್ಟಂಥ, ವಾಗ್ದಾನ ಮಾಡಿದಂಥ ದೇವರು ನಂಬಿಗಸ್ತನು, ರಕ್ಷಕರೂ ಆಗಿದ್ದಾರೆ ಎಂಬುದಾಗಿ ತಿಳಿದುಕೊಂಡು, ಆದ ಕಾರಣ ನಾವು ಚಂಚಲರಾಗದೆ ನಾವು ಸ್ಥಿರವಾಗಿ ನಂಬಿಕೆಯಲ್ಲಿ ದೃಢವಾಗಿ ಇದ್ದುಕೊಂಡು ಅದನ್ನು ನಮ್ಮದಾಗಿಸಿಕೊಂಡು ನಾವು ಕಡೆ ತನಕ ಏನೇ ಬಂದರೂ ಬಿಗಿಯಾಗಿ ಹಿಡಿದುಕೊಂಡು ನಂಬಿಕೆಯನ್ನು ಬಿಟ್ಟು ಬಿಡದೆ ಸ್ಥಿರವಾಗಿ ನಿಂತುಕೊಂಡು ಆ ಪದವಿಯನ್ನು ಹೊಂದಿಕೊಳ್ಳುವಂತೆ ನೀವೇ ನಿಮ್ಮ ಆತ್ಮನ ಮುಖಾಂತರ ನಮ್ಮೆಲ್ಲರನ್ನು ಬಲಪಡಿಸಿ ನಡೆಸಬೇಕಾಗಿ, ಇದನ್ನು ಧ್ಯಾನ ಮಾಡುವಂಥ ಪ್ರತಿಯೊಂದು ಆತ್ಮ ಕುಟುಂಬಗಳನ್ನು ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಿಸಿ ನಿಮ್ಮ ರಕ್ಷಣೆಯಲ್ಲಿ ಸ್ಥಿರಪಡಿಸಬೇಕಾಗಿ ಯೇಸು ಕ್ರಿಸ್ತರ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. Thank you brothers. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಆಮೇನ್.